ಸ್ಯಾಂಡಲ್ವುಡ್ನ ಬಹುನಿರೀಕ್ಷಿತ ಸಿನಿಮಾ ಕಾಂತಾರ ಚಾಪ್ಟರ್ ಒನ್ ಕೊನೆಗೂ ತೆರೆಗೆ ಅಪ್ಪಳಿಸಿದ್ದು, ನಿರೀಕ್ಷೆಯಂತೆ ಸಿನಿ ಪ್ರೇಕ್ಷಕರಿಗೆ ಭರ್ಜರಿ ಪ್ರತಿಕ್ರಿಯೆ ಸಿಕ್ಕಿದೆ. ಸೊ ಸಿನಿಮಾ ನೋಡಿದ ಪ್ರತಿಯೊಬ್ಬರು ರಿಷಬ್ ಶೆಟ್ಟಿ ಅವರನ್ನ ಹಾಗೂ ಸಿನಿಮಾವನ್ನ ಹಾಡಿ ಹೊಗಳಿದ್ದು, ಕನ್ನಡ ಚಿತ್ರರಂಗದ ಹೆಮ್ಮೆಗೆ ಮತ್ತೊಂದು ಸಿನಿಮಾ ಸೇರಿದೆ ಅನ್ನೋ ಒಂದು ವಿಚಾರ ಮಾತನಾಡ್ತಿದ್ದಾರೆ. ಗಲ್ಲಾ ಪೆಟ್ಟಿಗೆ ಕೊಳ್ಳೆ ಹೊಡೆದ ರಿಷಬ್ Kantara chapter one ticket sold out ಆಗಿರುವ ವಿಚಾರ ಹೊಸದೇನಲ್ಲ. ಪ್ರೀಮಿಯರ್ ಶೋ ಒಂದರಲ್ಲಿಯೇ ಸಿನಿಮಾ ಕೋಟಿ ಕೋಟಿ ಹಣ ಗಳಿಸಿದೆ ಎನ್ನಲಾಗ್ತಿದೆ. ಆದರೆ ಜೊತೆಗೆ ದೇಶದಾದ್ಯಂತ ವಿವಿಧ ಭಾಷೆಗಳಲ್ಲಿ ಸಹ ಕಾಂತಾರ ಬಿಡುಗಡೆಯಾಗಿದ್ದು, ಎಲ್ಲಾ ಕಡೆ ರಿಷಬ್ ಅವರ ಸಿನಿಮಾ ಗಲ್ಲಾಪೆಟ್ಟಿಗೆಯನ್ನ ಕೊಳ್ಳೆ ಹೊಡೆದಿದ್ದು, ಸ್ಯಾಂಡಲ್ವುಡ್ ಸ್ಟಾರ್ಗಳು ಸೇರಿದಂತೆ ಬೇರೆ ಬೇರೆ ಸಿನಿಮಾ ರಂಗದವರು ಸಹ ಬಹುಪರಾಕ್ ಶಬಾಷ್ ಎಂದು ಹೇಳಿದ್ದಾರೆ, ಹಾಡಿ ಹೊಗಳಿದ್ದಾರೆ. ಇನ್ನು ಸಿನಿಮಾ ಬಗ್ಗೆ ಒಳ್ಳೆ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಹೌದು, ಕಾಂತಾರ ತಂಡಕ್ಕೆ ಶುಭ ಕೋರಿದ ಹ್ಯಾಟ್ರಿಕ್ ಹೀರೋ ನಮ್ಮ ಶಿವಣ್ಣ ಈ ಕಾಂತಾರ ಸಿನಿಮಾ ಬಗ್ಗೆ ಹ್ಯಾಟ್ರಿಕ್ ಶಿವಣ್ಣ ಈ ಒಂದು ಪೋಸ್ಟ್ ಅನ್ನ ಹಂಚಿಕೊಂಡಿದ್ದು ಒಂದು ಈ ಮುಖಾಂತರ ಶುಭ ಕೋರಿದ್ದಾರೆ. ಹೌದು, ಶಿವರಾಜ್ ಕುಮಾರ್ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಒಂದನ್ನ ಹಂಚಿ, ಕಾಂತಾರ ನಮ್ಮ ನೆಲದ ಕತೆ, ನಮ್ಮ ನೆಲದ ನಮ್ಮ ನಾಡಿನ ಕತೆ ಇದು, ಕಾಂತಾರವನ್ನ ಇಡೀ ದೇಶವೇ ಮೆಚ್ಚುತ್ತಿರುವುದು ಒಂದು ತುಂಬಾ ಹೆಮ್ಮೆಯ ವಿಚಾರ. ರಿಷಬ್ ಶೆಟ್ಟಿ, ಹೊಂಬಾಳೆ ಫಿಲ್ಮ್ಸ್, ವಿಜಯ್ ಕಿರಗಂದೂರು, ಅಜನಿ ಅಜನೀಶ್ ಲೋಕನಾಥ್ ಸೇರಿ ಈ ಇಡೀ ಚಿತ್ರತಂಡಕ್ಕೆ ನನ್ನ ಅಭಿನಂದನೆಗಳು ಎಂದು ಬರೆದುಕೊಂಡಿದ್ದಾರೆ. ಹೀಗೆ ನಿರ್ಮಾಪಕಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಸಹ ಸಿನಿಮಾ ಬಗ್ಗೆ ಪೋಸ್ಟ್ ಮಾಡಿದ್ದು, ಕಾಂತಾರ ಅಧ್ಯಾಯ ಒಂದು ಚಿತ್ರಕ್ಕೆ ಶುಭ ಶುಭ ಹಾರೈಸಿದ್ದಾರೆ. ಈ ಸಿನಿಮಾದಲ್ಲಿ ರಿಷಬ್ ಶೆಟ್ಟಿ ಬಹಳ ಅದ್ಭುತವಾದ ನಟನೆ ಮಾಡಿದ್ದು, ಈ ಸಿನಿಮಾ ನೋಡಲು ಬಹಳ ಸುಂದರವಾದ ಅನುಭವವನ್ನ ಕೊಡುತ್ತೆ. ಅದರಲ್ಲೂ ದೈವಿಕ ಅನುಭವ ಎನ್ನಬಹುದು. ಐದು ಜಾನಪದ ನಂಬಿಕೆ, ಮನುಷ್ಯನ ಭಾವನೆಗಳನ್ನ ಬಹಳ ಚಂದವಾಗಿ ತೋರಿಸಿರುವ ಸಿನಿಮಾ ಆಗಿದೆ. ಈ ರೀತಿ ಅದ್ಭುತವಾದ ಸಿನಿಮಾ ಮಾಡಿದ ನಿರ್ದೇಶಕರು, ಛಾಯಾಗ್ರಾಹಕರು ಹಾಗೆ ಸಂಗೀತ ನೀಡಿರುವ ಒಟ್ಟಾರೆ ಎಲ್ಲಾ ಚಿತ್ರತಂಡದ ವರ್ಗದವರೆಗೂ ಕೂಡ ಶುಭಾಶಯಗಳನ್ನ ಕೋರಿ ಬರೆದುಕೊಂಡಿದ್ದಾರೆ. ಹೀಗೆ ನಮ್ಮ ಟಾಲಿವುಡ್ ಸ್ಟಾರ್ ನಟ Jr NTR ಕೂಡ ರಿಷಬ್ ಅವರ ಒಂದು ಈ ಕೆಲಸಕ್ಕೆ ಶಬಾಷ್ಗಿರಿಯನ್ನ ಕೊಟ್ಟಿದ್ದಾರೆ. ಅವರು ಒಬ್ರು ನಟನಾಗಿ ಅಲ್ಲವ ಅಲ್ಲದೆ ನಿರ್ದೇಶಕನಾಗಿಯೂ ಸಹ ಸಾಧನೆಯನ್ನ ಮಾಡಿದ್ದಾರೆ. ಇಡೀ ಚಿತ್ರತಂಡಕ್ಕೆ ನನ್ನ ಕಡೆಯಿಂದ ಶುಭಾಶಯ. ರಿಷಬ್ ಅವರ ಈ ಅದ್ಭುತವಾದ ಆಲೋಚನೆಗಳಿಗೆ ಬೆನ್ನೆಲುಬಾಗಿರುವಂತ ನಿಂತ ಹೊಂಬಾಳೆ ಫಿಲಿಮ್ಸ್ ಅವ್ರಿಗೂ ಸಹ Jr NTR ಧನ್ಯವಾದಗಳನ್ನ ಹೇಳಿದ್ದಾರೆ. ಸೊ ಹೀಗೆ ಪ್ರೇಕ್ಷಕರು ಅಲ್ಲದೆ ಪ್ರೇಕ್ಷಕರ ವರ್ಗ ವರ್ಗದು ಒಂದು ಕಡೆ ಆದ್ರೆ, ನಮ್ಮ ಕನ್ನಡದ ನೆಲದ ಸ್ಟಾರ್ ನಟರು ಏನಿದ್ದಾರೆ, ಸ್ಯಾಂಡಲ್ವುಡ್ ಸ್ಟಾರ್ ನಟರು, ಟಾಲಿವುಡ್ ಸ್ಟಾರ್ ನಟರು, ಅವರು ಕೂಡ ಈ ಒಂದು ಕಾಂತಾರ ಚಾಪ್ಟರ್ ಸಿನಿಮಾವನ್ನ ನೋಡಿ, ನಮ್ಮ ಕನ್ನಡದ ಸಿನಿಮಾವನ್ನ ನೋಡಿ ಹೆಮ್ಮೆಯಿಂದ ಹೊಗಳಿ ತಮ್ಮದೇ ಆದಂತಹ ಸೋಷಿಯಲ್ ಮೀಡಿಯಾಗಳಲ್ಲಿ ಹಂಚಿಕೊಂಡಿದ್ದಾರೆ. ಸೊ ಇದು ಹೆಮ್ಮೆ ತರುವಂತಹ ವಿಚಾರ. ಇನ್ನು ಸಾಕಷ್ಟು ಅಪ್ಡೇಟ್ಗಳಿಗಾಗಿ ನನ್ನ ಚಾನಲ್ ಅನ್ನು ನೋಡ್ತಾ ಇರಿ.